ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ಸಿದ್ದು ಟೀಮ್ DK ವಿರುದ್ಧ ಮುಗಿಬಿದ್ದಿರೋ ಹೊತ್ತಲ್ಲಿ DKಗೆ ಸಿಕ್ತಲ್ಲ ಡೆಲ್ಲಿ ಗುಡ್ ನ್ಯೂಸ್. ಡೆಲ್ಲಿಗೆ ಹೋಗಿ ಶಿಸ್ತಿನ ಪಾಠ ಮಾಡಿಸ್ಕೊಂಡು ಬಂದಿದ್ದಾರೆ ಇಬ್ರು ಕೂಡ. ಪ್ರತ್ಯೇಕ ಭೇಟಿ ಸಂಚಲನ ಸೃಷ್ಟಿ ಮಾಡಿದೆ. ಕೈಯಲ್ಲಿ ಮತ್ತೊಂದು ಹಂತದ, ಇದುವರೆಗೆ ನಡೆದಿದ್ದೇ ಒಂದಾದ್ರೆ ಈಗ ಮತ್ತೊಂದು ಹಂತದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ ಕೈಪಾಳ್ಯ ಅನ್ನೋದು ಒಂದು ಕಡೆ ಆದ್ರೆ, dkshivakumar ಅವ್ರಿಗೆ ಸದ್ಯಕ್ಕಂತೂ ಸಿಗ್ತಾ ಇದೆ ಗುಡ್ ನ್ಯೂಸ್. ಏನದು? ಸಿದ್ದು ಟೀಮ್ ಕೈ ಕೈ ಹಿಸುಕಿಕೊಳ್ಳುವಂತಹ ಸುದ್ದಿ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, dkshivakumar ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಲೇಬೇಕು ಅಂತ ಶತ ಪ್ರಯತ್ನ ಆಗಿದೆ. ಅಕ್ಷರಶಃ ಶತ ಪ್ರಯತ್ನ ಆಗಿದೆ. ಸತೀಶ್ jarakiholi ಅವರು ಡೆಲ್ಲಿಗೆ ಹೋಗ್ತಾರೆ, ಅವರ ಪ್ರಯತ್ನ. ಸಿದ್ದರಾಮಯ್ಯನವರು ನೇರ ನೇರ ಸತೀಶ್ jarakiholi ಪರ ಬ್ಯಾಟ್ ಬೀಸಿದ್ದಾರೆ. ಬದಲಾವಣೆ ಮಾಡಲೇಬೇಕಾದ ಸಮಯ ಬಂದ್ರೆ ಖಂಡ್ರೆ ಅವರು ಯಾಕಾಗಬಾರ್ದು ಅನ್ನೋ ಹೆಸರು ಕೂಡ ಚರ್ಚೆಗೆ ಬಂದಿದೆ. ಖಂಡ್ರೆ ವರ್ಸಸ್ jarakiholi ಇಬ್ಬರಲ್ಲೊಬ್ರು ಅನ್ನೋ ಚರ್ಚೆ ಜೋರಾಗಿ ಆಯ್ತು. ಅದರರ್ಥ ಈ ಕೂಡಲೇ ಆಗ್ಬಿಡತ್ತೆ ಅನ್ನೋ ತನಕ ಹೈಕಮಾಂಡ್ ಮೇಲೆ ರಾಜ್ಯ ನಾಯಕರು ಒತ್ತಡ ಹೇರಿದ್ದಾರೆ. ಯಾಕಂದ್ರೆ ಸದ್ಯಕ್ಕೆ ಸಮಯ ಮುಗಿದ ಮೇಲೆ ಎಷ್ಟು ದಿನ ಕಾಯ್ಬೇಕು? ಒಂದೋ ಅವರನ್ನೇ ಮತ್ತೆ ಆಯ್ಕೆ ಮಾಡ್ತೀವಿ, ಮರು ಆಯ್ಕೆ ಅಂತ ಘೋಷಿಸಿ, ಅವಧಿ ಮುಗಿದು ಹೋಗಿದೆ, ಮತ್ತೊಂದು ಅವಧಿಗೂ ಅವರೇ ಅಂತ ಘೋಷಿಸಿ ಬಿಡ್ಲಿ, ಇಲ್ಲವಾದಲ್ಲಿ ಚೇಂಜ್ ಮಾಡ್ಲಿ ಅನ್ನೋ ತನಕ ಓಪನ್ ಸವಾಲುಗಳನ್ನು ಹಾಕಿದ್ರು ರಾಜ್ಯ ನಾಯಕರು. ಸತೀಶ್ jarakiholi ಸೇರಿದಂತೆ ಎಲ್ಲರೂ ಇದನ್ನು ಓಪನ್ ಆಗಿ ಮಾತಾಡಿದ್ರು. ಈಗ ಹೈಕಮಾಂಡ್ ಮುಂದೆ ಆ ಚರ್ಚೆ ಬಂತು. ಮೊನ್ನೆ ಡೆಲ್ಲಿಯಲ್ಲಿ ವಿಚಿತ್ರ ಅಂದ್ರೆ ನೋಡಿ, ಇಷ್ಟು ದಿನ ಎಷ್ಟೇ ವ್ಯತ್ಯಾಸ ಇರಲಿ, ಎಷ್ಟೇ ಬಡ್ದಾಡ್ಕೊಳ್ಳಿ, ಡೆಲ್ಲಿಗೆ ಹೋಗುವಾಗ CM DCM ಒಟ್ಟಿಗೆ ಹೋಗ್ತಾ ಇದ್ರು. ಅಲ್ಲಿ ಸುರ್ಜೇವಾಲಾ, ವೇಣುಗೋಪಾಲ್, dkshivakumar, Siddaramaiah 4 ಜನರ ನಡುವೆ ಮೀಟಿಂಗ್ ಆಗ್ತಿತ್ತು. kharge, Rahul Gandhi ಅವ್ರನ್ನ ಜೊತೆಗೆ ಮಾತನಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈ ಸಲ ಮಾತ್ರ ಸಿದ್ದರಾಮಯ್ಯನವರು ಪ್ರತ್ಯೇಕವಾಗಿ ಮಾತನಾಡ್ತಾರೆ, ಅವರು ಒಂದು ಪಟ್ಟಿ ಕೊಟ್ಟು ಬರ್ತಾರೆ, ಪರಿಷತ್ ಆಯ್ಕೆ ಅದು ಇದು ಅಂತ. ಈ ಕಡೆ dkshivakumar ಅವರು ಸಪ್ರೇಟ್ ಆಗಿ ಬರ್ತಾರೆ. ಅಂದ್ರೆ ಇಬ್ರು ಮುಖಕ್ಕೆ ಮುಖ ಕೊಟ್ಟು ಮಾತನಾಡದಂಥ ವಿಚಾರಗಳಿದ್ವಾ, ಅವ್ರ ಬಗ್ಗೆ ಇವ್ರು ಹೇಳೋದಿತ್ತ, ಅಥವಾ ಒಬ್ಬರನ್ನೊಬ್ರು ಫೇಸ್ ಮಾಡೋದಿಕ್ಕಾಗದಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಕೈಪಾಳ್ಯದಲ್ಲಿ ಮತ್ತೊಂದು ಹಂತದ ಬೆಳವಣಿಗೆ. ಇಷ್ಟು ದಿನ ಇದ್ದಿದ್ದೇ ಬೇರೆ ರೀತಿ, ಬಟ್ ಈಗ ಬೇರೆಯದ್ದೇ ಆಗಿದೆ. ಅದು ಏನು ಅನ್ನೋದು ಕ್ಲಿಯರ್ ಆಗಿ ಹೊರಗಡೆ ಜಗತ್ತಿಗಂತೂ ಗೊತ್ತಾಗ್ತಾ ಇಲ್ಲ. ಸುಮಾರು ವಿಷಯಗಳು ಬಂತು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಎಲ್ಲ ಕೇಸ್ ಕ್ಲೋಸ್. ಆಮೇಲೆ ಯಾರು ಏನು ಮಾಡಿದ್ರು ಅನ್ನೋದು ಒಂದು ಹೊರಗಡೆ ಬರ್ತಾ ಇಲ್ಲ. ಆದರೆ ಹೈಕಮಾಂಡ್ ಮಟ್ಟದಲ್ಲಿ ಹಲವಾರು ವಿಚಾರಗಳು ಬಂದಿವೆ.
ಸಿದ್ದರಾಮಯ್ಯನವರು ಹನಿ ಟ್ರ್ಯಾಪ್ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದ ಹಾಗೆ ರಾಜಣ್ಣ ವಿರುದ್ಧ ಗರಂ ಆಗಿದ್ದಾರೆ ಹೈಕಮಾಂಡ್ ನಾಯಕರು. Rahul Gandhi, kharge ಅವರು ಈ ಬಗ್ಗೆ ಚಾಟಿ ಬೀಸಿದ್ದಾರೆ. ಇದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕಾಗಿತ್ತಲ್ವಾ? ಪಕ್ಷದ ವೇದಿಕೆಯಲ್ಲಿ ಯಾಕೆ ಚರ್ಚೆ ಆಗ್ಬೇಕಿತ್ತು? ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ಇದು, ಪಕ್ಷದವರಿಂದ ಆಗಿದ್ದ, ಅಥವಾ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಇಂಥ ವಿಷಯಗಳನ್ನ ಮುಚ್ಚಿಟ್ಟು ಒಳಗೊಳಗೆ ಸರಿ ಮಾಡಬಹುದಿತ್ತು ಅಂತ ಅರ್ಥನೋ? ಒಟ್ನಲ್ಲಿ ಇದನ್ನ ಸೆಷನ್ ಅಲ್ಲಿ ಪ್ರಸ್ತಾಪ ಮಾಡಿ bjp ಹಂಗಾಮ ಹೈಡ್ರಾಮಾ ಸೃಷ್ಟಿಸಿ ರಾಷ್ಟ್ರ ಮಟ್ಟದಲ್ಲಿ ಇದು ಸುದ್ದಿಯಾಗೋ ತನಕ ನೀವು ಅವಕಾಶ ಮಾಡಿಕೊಟ್ಟಿದ್ದೇ ತಪ್ಪು. ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಮೊದಲು ರಾಜಣ್ಣ, ಆಮೇಲೆ ಇಂಥ ಇಲ್ಲ ಸಲ್ಲದ ವಿಚಾರಗಳನ್ನು ಬೇರೆ ಎಳ್ಕೊಂಡಿದ್ದಾರಲ್ಲ, ಯಾಕೆ ಬೇಕಿತ್ತಿದಲ್ಲ ಅಂತ ಬಹಳ ಸಿಟ್ಟಾಗಿದೆ ಹೈಕಮಾಂಡು. ಸೊ Rahul Gandhi, kharge ಅವರ ಕಣ್ಣು ಕೆಂಪಾಗೋದಿಕ್ಕೆ ರಾಜಣ್ಣ ಅವರ ಸುತ್ತಮುತ್ತಲಿನ ಬೆಳವಣಿಗೆ ಕಾರಣ ಆಗಿದೆ. ಇಲ್ಲಿ ನೋಡಿದ್ರೆ ರಾಜಣ್ಣ ಅವ್ರು ಹಾಯ್ ಅಂದ್ರ ಬಾಯ್ ಅಂದ್ರ ಅನ್ನೋದ್ರ ಬಗ್ಗೆ ಡೌಟ್ ಶುರುವಾಗಿದೆ. ಮಾಧ್ಯಮಗಳದೇ ಪ್ರಶ್ನೆ ಕೇಳ್ತಾ ಇದ್ದು satishjarakiholi ಅವರು ಇಂಥದ್ರಿಂದೆಲ್ಲ ದೂರ ಇರೋದಕ್ಕೆ ಒಂದೇ ಒಂದು ಸೊಲ್ಯೂಷನ್ನು, ಯಾರಾದ್ರೂ ಬಂದು ಹಾಯ್ ಅಂದ್ರೆ ನಾವು ಹಾಯ್ ಅನ್ಬಾರ್ದು ಬಾಯ್ ಅನ್ಬೇಕು ಅಷ್ಟೇ, ಇದಕ್ಕೆ ಪರಿಹಾರ, ಇನ್ನೇನು ಪರಿಹಾರ ಇಲ್ಲ ಅಂತಿದ್ದಾರೆ. ಸೊ ಎಡವಟ್ಟುಗಳಾಗಿದ್ದಾವ ಅನ್ನೋ ರೀತಿಯ ಚರ್ಚೆಗಳು ಯಾರಿಂದ ಗೊತ್ತಿಲ್ಲ. ಒಟ್ನಲ್ಲಿ ಸುಮಾರು ಜನ ಮಿನಿಸ್ಟರ್ಗಳು ಟಾರ್ಗೆಟ್ ಆಗಿದ್ರಲ್ಲ, ಯಾರಾದ್ರೂ ಎಡವಟ್ಟು ಮಾಡ್ಕೊಂಡು ಬಿಟ್ಟಿದ್ದಾರ ಅನ್ನೋ ಚರ್ಚೆಗಳು ಜೋರಾಗಿರೋ ಹೊತ್ತಲ್ಲಿ ಹೈಕಮಾಂಡ್ ಇಲ್ಲ ಸಲ್ಲದನ್ನ ಎಳ್ಕೊಳ್ಳೋಕೆ ಹೇಳಿದವ್ರು ಯಾರು ನಿಮ್ಗೆ, ಈಗ ಸೆಷನ್ ಅಲ್ಲಿ ತೆಕ್ಕೊಂಡು ಸಮಸ್ಯೆ ಮಾಡಿದ್ರೆ ಅನ್ನೋ ರೀತಿಯಲ್ಲಿ ಸುಮಾರು ಜನರ ಮೇಲೆ ಸಿಟ್ಟಾಗಿದೆಯಂತೆ. ರಾಜಣ್ಣವ್ರು ಅದನ್ನ ವಿಷಯ ಪ್ರಸ್ತಾಪ ಮಾಡಿದ್ದಕ್ಕೆ ಸಿಟ್ಟಾಗಿದೆ ಹೈಕಮಾಂಡ್. ಸೊ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾರು ಎಷ್ಟೇ ಟಾರ್ಗೆಟ್ ಮಾಡಿದ್ರು ಕೂಡ dkshivakumar ಅವರು ನಿಟ್ಟುಸಿರು ಬಿಡುವಂತಾಗಿದೆ. ಯಾಕಂದ್ರೆ ಅಧ್ಯಕ್ಷ ಕುರ್ಚಿ ಬದಲಾವಣೆ ಸದ್ಯಕ್ಕಿಲ್ಲ ಅನ್ನೋದು ಸುದ್ದಿ. ಇನ್ನಾರು ತಿಂಗಳಂತೂ, ಈಗ April, May, June, July, August, September, October, November, December ಆ ಸಮಯಕ್ಕೆ ಯೋಚನೆ ಮಾಡೋದು. ಡಿಸೆಂಬರಲ್ಲಿ ಈ ವರ್ಷದ ಕೊನೆಗೆ ಏನಾದರೂ ಯೋಚನೆ ಮಾಡೋಣ. ಆದರೆ ಸದ್ಯಕ್ಕಂತೂ ಈ ಪರಿಸ್ಥಿತಿಯಲ್ಲಿ ಬದಲಾವಣೆ ಸಾಧ್ಯವೇ ಇಲ್ಲ. ಬದಲಾವಣೆ ಮಾಡಬಹುದಿತ್ತೇನೋ, ಆದರೆ ಈ ಪರಿಸ್ಥಿತಿಯಲ್ಲಿ ಬದಲಾವಣೆ ಸಾಧ್ಯ ಇಲ್ಲ. ಯಥಾಸ್ಥಿತಿಯಲ್ಲಿ ಮುಂದುವರಿಯುತ್ತೆ. ಸಿಎಂ ಚೇಂಜು ಇಲ್ಲ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆನೂ ಇಲ್ಲ. ಮೂಡಾ ಕೇಸಲ್ಲಿ ಈಗ ಇಡಿ ಮತ್ತೆ ಅಖಾಡಕ್ಕೆ ಇಳಿದಿರೋದ್ರಿಂದ, ಕೋರ್ಟ್ ಬಲ ಸಿಕ್ಕಿರೋದ್ರಿಂದ ಅಲ್ಲೇನಾದ್ರೂ ಬೆಳವಣಿಗೆ ಆದ್ರೆ ಸಿದ್ದರಾಮಯ್ಯನವ್ರಿಗೆ ಆಘಾತ ಗೊತ್ತಿಲ್ಲ. ಆದ್ರೆ dkshivakumar ಅವ್ರ ವಿಚಾರದಲ್ಲಿ ಸದ್ಯಕ್ಕಂತೂ ಅಧ್ಯಕ್ಷ ಕುರ್ಚಿ ಟಚ್ ಮಾಡೋಕ್ ರೆಡಿ ಇಲ್ಲ ಹೈಕಮಾಂಡ್. ಸಿಎಂ ಕುರ್ಚಿ ವಿಚಾರದಲ್ಲಿ ಪಟ್ಟು ಹಿಡಿದಿರುವಂತಹ ಡಿಕೆಗೆ ಈಗ ಅಧ್ಯಕ್ಷ ಕುರ್ಚಿಯನ್ನು ಕಿತ್ಕೊಂಡ್ರೆ, ಮಲ್ಟಿಪಲ್ DCM demand ಅನ್ನ ಓಕೆ ಮಾಡಿ ಎಲ್ಲವನ್ನ ಓಕೆ ಮಾಡಿಬಿಟ್ರೆ dkshivakumar ಏನು ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. bjp ಅವರು ಓಪನ್ ಆಗಿ ರಾಜಕಾರಣದಲ್ಲಿ ಕೆಮಿಸ್ಟ್ರಿ 2 + 2 10 ಆಗಬಹುದು, ಏನು ಬೇಕಾದರೂ ಆಗಬಹುದು ಅನ್ನೋ ಮಾತುಗಳನ್ನು ಬೇರೆ ನೇರ ನೇರ ಆಡ್ತಿರೋ ಹೊತ್ತಲ್ಲಿ ಹೈಕಮಾಂಡ್ ರಿಸ್ಕ್ ತಗೊಳ್ಳೋಕೆ ರೆಡಿ ಇಲ್ಲ. ಇನ್ನ 6-7 ತಿಂಗಳು ಈ ಕಡೆಗೆ ಬರಬೇಡಿ, ಬದಲಾವಣೆ ಮತ್ತೊಂದು ಅಂತ. ಅದು ಸಂಪುಟದಲ್ಲೂ ಸರ್ಜರಿ ಮಾಡೋ ಮನಸ್ಥಿತಿಯಲ್ಲಿಲ್ಲ ಹೈಕಮಾಂಡು, ಮತ್ತು ಅಧ್ಯಕ್ಷ ಕುರ್ಚಿಯ ಬಗ್ಗೆನೂ ಕೂಡ ನಿರ್ಧಾರ ತಗೊಳ್ತಿಲ್ಲ. ಸಿಎಂ ಸದ್ಯ ಸೇಫ್ ಆಗಿದ್ದಾರೆ. ಅದೇ ರೀತಿಯಲ್ಲಿ DCM ಅಧ್ಯಕ್ಷ ಕುರ್ಚಿಯನ್ನು ಉಳಿಸಿಕೊಳ್ಳುವಲ್ಲಿಯೂ ಯಶಸ್ವಿಯಾಗಿದ್ದಾರೆ. ಸೊ ಸಿದ್ದು ಬಣಕ್ಕಿದು ಹಿನ್ನಡೆಯ ಸರಿ. ಇಷ್ಟೆಲ್ಲ ವಿಚಾರಗಳು ಮುನ್ನೆಲೆಗೆ ಬಂದ್ವು. dkshivakumar ಮೂಲೆ ಗುಂಪಾಗೇ ಬಿಟ್ರ ಅನ್ನೋ ತನಕ ವಾತಾವರಣ ನಿರ್ಮಾಣ ಆಯ್ತು. ಈಗೆಲ್ಲ ತಿಳಿಯಾಗ್ತಾ ಇದೆ. ಈ ಕಡೆ ರಾಜಣ್ಣ ಅವರ ಸುತ್ತ ಸುಳಿದಾಡಿದ್ದ ಹನಿ ಟ್ರ್ಯಾಪ್ ಕೇಸ್ ಬೇರೆ ಇಲ್ಲಿಗೆ ಸಮಾಪ್ತಿ ಮಾಡಿ ಅನ್ನೋ ಆದೇಶ ಆಗಿದೆಯಂತೆ. ಇನ್ನೇನೂ ಇಲ್ಲ ಇದರಲ್ಲಿ. ಏನೋ CID ಅಂತ ಮಾಡಿದ್ದಾರೆ, ಹಾಗೆ ಹಿಂಗೆ ಮಾಡಿ ಮುಗಿಸ್ಬಿಡ್ತಾರೆ. ಇನ್ನು ಸಾಕ್ಷಿ ಸಿಕ್ಕಿಲ್ಲ ಅಂತ ಪರಮೇಶ್ವರ್ ಅವ್ರಿಗೆ ಪೊಲೀಸ್ ಅಧಿಕಾರಿ ಹೇಳಿದ್ದಾರಂತೆ. ಸೊ ಸಾಕ್ಷಿ ಸಿಗದ ಮೇಲೆ ಕೇಸ್ ಎಲ್ಲೂ ನಿಲ್ಲತ್ತೆ? ಇನ್ನು ಅದು ಕ್ಲೋಸ್ ಆಯಿತು. ಅದು ಹೈಕಮಾಂಡ್ ಆದೇಶದಂತೆಯೇ ಕಾಣಿಸ್ತಿದೆ, ಅದನ್ನು ಅಲ್ಲಿಗೆ ಮುಗಿಸ್ಬಿಡಿ ಅಂತ. ಇನ್ನು ರಾಜಕಾರಣ ಅಂತ ಬಂದ್ರೆ ಅಧ್ಯಕ್ಷ ಕುರ್ಚಿಯಲ್ಲಿ ಈಗ ಭದ್ರ ಆಗೋ ಮೂಲಕ dkshivakumar ವಿರೋಧಿಗಳಿಗೆ ಠಕ್ಕರ್ ಕೊಟ್ಟಿದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.